Shri Durga Parameshwari Kolli ದೇವಸ್ಥಾನ ಸುಮಾರು ಸಾಧಾರಣ ಒಂದು ಸಾವಿರ ವರ್ಷದಷ್ಟು ಹಿಂದಿನ ಹಳೆಯ ದೇವಸ್ಥಾನ. ಕೃಷ್ಣಯ್ಯನವರಿಗೆ ಆ ರಾತ್ರಿ ಸ್ವಪ್ನವಾಗಿ ದುರ್ಗಾದೇವಿಯು ಪ್ರತ್ಯಕ್ಷನಾಗಿ, ತಾನು ಈ ಜಾಗದಲ್ಲಿ ನೆಲೆಸಿರುವೆ, ನೀವು ನನಗೋಸ್ಕರ ಒಂದು ದೇವಸ್ಥಾನವನ್ನು ಕಟ್ಟಿದರೆ ಈ ಮಗುವಿನ ರಾಜ್ಯವೆಲ್ಲವೂ ವಾಪಸ್ಸು ಸಿಕ್ಕುವ ಹಾಗೆ ಮಾಡುತ್ತೇನೆ ಎಂದು ಹೇಳಿದಾಗ,
ಮಿತ್ತಲೋಕೊನು ಸೂರೇ ಮಲ್ತಿನ
ವೀರ ನರಸಿಂಹನು ರಾಜನಾಗಿ ತನ್ನ ರಾಜ್ಯವನ್ನು ನೋಡಿಕೊಳ್ಳಲು ಬಂದಾಗ ಈ ಊರಿಗೂ ಬಂದನು. ಕೃಷ್ಣಯ್ಯನವರು ಮಗುವನ್ನು ಹಿಡಿದುಕೊಂಡು ಹೋಗಿ ಆ ರಾಜನ ಎದುರು ನಮಸ್ಕಾರ ಮಾಡಿಸಿದರು. ತೊಡೆಯಲ್ಲಿ ಕೂತ್ಕೊಳ್ಳಿಸಿ ಹಾಲು ಕುಡಿಸಿದ. ಹುಡುಗನ ಮುಖದ ವರ್ಚಸ್ಸಿಗೆ ನೇತ್ರಾವತಿ ನದಿ ತೀರದ ಉಗಮದಿಂದ ನದಿಯ ಎರಡೂ ಬದಿಯ ಗ್ರಾಮಗಳನ್ನು ಧಾರೆಯಾಗಿ ಕೊಟ್ಟನು.
ಜಯ ಪರಮೇಶ್ವರಿ ಜಯ ಜಗದೀಶ್ವರಿ.